ಫಂಕ್ಷನ್ ಇಪ್ಪುನೆಂಡ ಅಂಚನೆ ಆತ, full mind full busy busy. ಕೋಡೆತ್ತ ಮುರಣಿ ದೆತ್ತದು ಗೋಣಿಡ್ ಕಟ್ಟದಿತ್ತ. ಕೋಡೆ ಪಿರ ಸಂಡೆ ಪೋದಿತ್ತೆ ಯಾನ್ ಶಾಪಿಂಗ್, ಧಾರೆ ಸಾರಿ ಮತ್ತು ಶಾಪಿಂಗ್ ಮನ್ಪೆರೆ. Hi guys, good morning, welcome back to my new vlog. ಇನಿ ಮಸ್ತ್ ದಿನರ್ದು ಬೊಕ್ಕ vlog start ಮಂತೊಂದುಲ್ಲೆ. ಅಂದ್ ಚೂರು ಬ್ಯುಸಿ ಇತ್ತೆ, ಚೂರು ಪರ್ಸ್ನಲ್ ಬೇಲೆ ಮತ್ತು ಇತ್ತನ್ ಚೂರು ಬ್ಯುಸಿ ಇತ್ತೆ, ಬೊಕ್ಕ ವ್ಲಾಗ್ ಮನ್ಪೆರೆ ಆದಿಜ್ಜಾಂಡ್. ಅಂಚ ಇನಿ ಸ್ಟಾರ್ಟ್ ಮಂತದೆ. ಇನಿ ದೂರ ಪಿದಾರ್ದೆ ಪಂಡ ಇನಿ ಎಂಕ್ಲು ಕುಡ್ಲಾಕ್ ಪೋಂದುಲ್ಲ ಶಾಪಿಂಗ್ಗೆ. ಅಂದ್ ಮದಿಮೆದ ಶಾಪಿಂಗ್ ಮಂತೊಂದುಲ್ಲ, ಚೂರು ಚೂರೆ ಸ್ಟಾರ್ಟ್ ಮನ್ಪುಗ ಅಂದ್. ಅಂಚ ಈ ವ್ಲಾಗ್ ಏಪ್ ಅಪ್ಲೋಡ್ ಮನ್ಪೆನೆ ಎಂಕ್ ಗೊತ್ತುಜಿ. ತೂಕ ಟೈಮ್ ಇತ್ತಂಡ ಎಡಿಟ್ ಮನ್ಪೊಡತ, ಅಂಚ ಎಡಿಟ್ ಪೂರ ಮಂತದ ಏಪ್ ಅಪ್ಲೋಡ್ ಮನ್ಪೆನೆ ಎಂಕ್ ಗೊತ್ತುಜಿ. ಇನಿ ಸಂಡೆ, ಅಂಚ ಪಿದಾರ್ದ ತ್ರಿಷಾ ಬೊಕ್ಕ ಎನ್ನ ಆಂಟಿ ಪೂರ ಬರ್ಪೇರು. ಆಂಟಿ ಒರ್ತಿ ಬರ್ರೆ ಬಾಕಿಲ್ಲೇರ್, ಅರೆಗ್ ವೆಯ್ಟ್ ಮಂತೊಂದುಲ್ಲ. ಆರ್ ಬತ್ತ್ ಬೊಕ್ಕ ಪೋಪುನಿ. ಅಂಚ ತೂಕ ಎಂಕ್ಲ ಆಂಡ ಜಯಲಕ್ಷ್ಮಿಗ್ ಪೋಡೊಂದುಲ್ಲ. ಒಂತೆ ಶಾಪಿಂಗ್ ಪೂರ ಕಂಪ್ಲೀಟ್ ಶಾಪಿಂಗ್ ಅದು ಒಂತೆ ಶಾಪಿಂಗ್ ಮಂತ ಬರ್ಕಂದು ಸ್ಯಾರೀಸ್ ಮಾತ. ಅಂಚ ಪಿದಾರ್ದ ಇನಿ ಪೋಡುಂದು ಡಿಸೈಡ್ ಮಂತದ್ದು ಫೈನಲಿ ಪಿದಾರ್ದ. ತೂಕ ಶಾಪಿಂಗ್ ಮತ್ತೆ ಎಂಚ ಆಪುಂಡು ತೂಕ. ದಾದ ಮತ್ತ ದೆತ್ತೊಂಡೆ ಯಾನ್ ನೆಕ್ಸ್ಟ್ ತೂಪಾಯರಾಂಡ ತೋಜ್ಪೋವೆ. ಬೊಕ ಅಲ್ಪ ವೀಡಿಯೋ ಮನ್ಪೊಲಿ ಅನ್ ಗೊತ್ತುಜಿ ಎಂಕ್. ಆ್ಯಕ್ಚುಲಿ ಮನ್ಪೊಲಿ ಆದಿಪ್ಪೊಡು. ತೂಕ ವೀಡಿಯೋ ಮನ್ಪೆರಾಂಡ ಮನ್ಪುವೆ, ಇಜ್ಜಿಂಡ ಇಜ್ಜಿ. ಅಂಚ ಅಂಚ ಇನ್ನಿತ ವ್ಲಾಗ್ ಮಸ್ತ್ ದಿನ ಆಂಡ್ ಯಾನ್ ವ್ಲಾಗ್ ಮನ್ಪಂದೆ. ವ್ಲಾಗ್ ಮನ್ಪೆರೆ ಮೂಡ್ಲ ಇಜ್ಜಾಂಡ್, ಫುಲ್ ಬಿಸಿ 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 ಇತ್ತೆ. ಮೈಂಡ್ ಫುಲ್ ಅವಂಚನೆ ಇಲ್ಲಡ್ದದಲ್ಲ ಫಂಕ್ಷನ್ ದೆಪ್ಪುನೆ ಆಂಡ್ ಅವು ಒಂದೊಂದು ಫುಲ್ ಬಿಸಿ ಇಪ್ಪುಂಡು, ಕೆಲವು ಬೇಲೆ ಮತ್ತೆ ಇಪ್ಪುಂಡು. ಅಂಚ ಅದು ಅಂಚ ಅಣ್ಣೆಲ ಚೂರು ಇಲ್ಲದ ಪೂರ ಬೇಲೆ ಮಂತೊಂದುಲ್ಲೆ. ಪೇಂಟಿಂಗ್ ದಾದಿಪ್ಪಡ್ ಅತ್ತು ಚೂರು ಅಂಚಿ ಇಂಚಿ ವರ್ಕ್ ಮಾತ ಮಂತೊಂದುಲ್ಲೆ. ಪೇಂಟಿಂಗ್ ಚೂರು ಚೂರು ಸ್ಟಾರ್ಟ್ ಮಂತುದುಂಡು ಅವ್ಲ. ನನ ಏಪ್ರಿಲ್ಡ್ ಕೋಲಲ ಉಂಡು ಇಲ್ಲಡ್. ಅಂಚ ಏಪ್ರಿಲ್ಡ್ ಕೋಲ ಆದ್ ಬೊಕ್ಕ ಮೇಟ್ ಮದಿಮೆ. ಅಂಚ ಫಸ್ಟ್ ಕೋಲ ಉಂಡು ಇಲ್ಲಡ್. ಅಂಚ ಫುಲ್ ಬೇಲೆ ಮಾತ ಬಿಸಿ ಬಿಸಿ ಉಲ್ಲ. ನಿಕ್ಲೆಗ್ ಅರ್ಥ ಆವು, ಒಂಜಿ ಇಲ್ಲಡ್ ಫಂಕ್ಷನ್ ಇಪ್ಪುನೆಂಡ ಅಂಚನೆ ಅತ್ತ, full mind full busy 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 busy. ಅಂಚ ಅಪ್ಪ ತೀರ್ದು ಬೊಕ್ಕ ಉಂದುವೇ ಫಸ್ಟ್ ಫಂಕ್ಷನ್ ಇಲ್ಲಡ್ ಅಪ್ಪುನಿ. ಐಕ್ ದುಂಬು ರಡ್ಡ್ ಸಲ ಕೋಲ ಮಾತ ಆದಿತ್ತುಂಡು. ಅಂಚ ತೂಕ ಅಂಚ ದಾದ ಪನ್ಪುನಿ ಬೊಕ್ಕ. ಇನ್ನು ಚಾ ಪರ್ದಾಂಡ್. ಚಾಗ್ ಇನಿ ದಾದಪ್ಪ, ಹಾಂ ರೊಟ್ಟಿ ಕೊನತಿತ್ತ, ಪ್ಯಾಕೆಟ್ ರೊಟ್ಟಿ. ಅಂಚ ಅವ್ವೆ ಮಂತೀನಿ. ಬೊಕ್ಕ ರೆಡಿ ಆತೆ ಅಂಚ ಸಿಂಪಲ್ ಆದ್ ಪೋದು ಬರ್ಕಾಂದ್. ಎಂಕ್ಲ ಆಂಟಿಗಿತ್ತೆ ವೆಯ್ಟ್ ಮನ್ಪುನಿ, ಯಾರೊಂಜಿ ಏಪ ಬರ್ಪೆರ್. ಅಂಚ ಆರ್ ಬತ್ತಿನ ಕೂಡ್ಲೆ ಪಿದಾರ್ದು ಪೋಯಿ. ನನ ಯಾನ್ ಪೋನಗ ನಿಕ್ಲೆಗ್ ವ್ಲಾಗ್ ಕಂಟಿನ್ಯೂ ಮನ್ಪೆ.
Three days later.
Guys, ಯಾನ್ ಮುರಣಿ ವ್ಲಾಗ್ ಕಂಟಿನ್ಯೂ ಮಂತದಿತ್ತೆ ಶಾಪಿಂಗ್ ಪೋಪುನಿ ಪಂದ್. ಐದು ಬೊಕ್ಕ ಎಂಕ್ ಅವ್ಲು ವ್ಲಾಗ್ ಕಂಟಿನ್ಯೂ ಮನ್ಪೇರ್ನ ಇಜ್ಜಿ. ಯಾನ್ ಎನ್ನಿದಿತ್ತೆ ಏನಾರು ದಾವಂದಂದು. ದಾಯೆ ಪಂಡ ಸಾರಿ ಅವು ಪೂರ ತೂಪುನ ಬಿಸಿ ಟೇಪ ವ್ಲಾಗ್ ಮನ್ಪೆರ್ಲ ಇರ್ಲ ಇಜ್ಜಾಂಡ. ಅಂಚ ಅದು ಅವು ಅಡೆಗೆ ಡಿಸ್ಕಂಟಿನ್ಯೂ ಆದಿತ್ತುಂಡು. ಅಂಚ ವ್ಲಾಗ್ ಯಾನ್ ವ್ಲಾಗ್ ಮನ್ಪೊಡು ಎನ್ನಿದಿತ್ತೆ ಆ್ಯಕ್ಚುಲಿ, ಆಂಡ ಆಯ್ಜಿ ಮನ್ಪೆರೆ. ಸಾರಿ, ಶಾಪಿಂಗ್ದ ವ್ಲಾಗ್ ಮನ್ಪೆರೆ ಆಯ್ಜಿ. ಐದು ಬೊಕ್ಕ ಕೋಡೆ ಪಿರ ಸಂಡೇ ಪೋದಿತ್ತೆ ಯಾನ್ ಶಾಪಿಂಗ್, ದಾರೆ ಸಾರಿ ಮತ್ತು ಶಾಪಿಂಗ್ ಮನ್ಪೆರೆ. ಅಪಗಲ ಎಂಕ್ ವ್ಲಾಗ್ ಮನ್ಪೆರೆ ಆಯ್ಜಿ. ಫುಲ್ ಬಿಸಿ ಬಿಸಿ ಇಪ್ಪತ್ತ, ವ್ಲಾಗ್ ಮನ್ಪೆರ್ನೆ ಟೈಮ್ ತಿಕ್ಕುಜಿ. ವ್ಲಾಗ್ ಮನ್ಪೊಡು ನಿನ್ನೆ ಯಾನ್ ಅಪ್ಲೋಡ್ ಮನ್ಪೊಡು ಆಯ್ನೆ ಇಜ್ಜಿ. ಅಂಚ ನನ ತೂಕ, ನನ್ನ ನೆಕ್ಸ್ಟ್ ಇಲ್ಲದ ಮತ್ತು ಚೂರು ರಿಪೇರಿ ಆವೊಂದುಂಡು. ಅಡಿಗೆ ಕೋಣೆ ಜಾಲು ಮತ್ತು ರಿಪೇರಿ ಆವೊಂದುಂಡು. ಅಂಚ ಪೇಂಟಿಂಗ್ ಮತ್ತು ಚೂರು ಚೂರು ಆವೊಂದುಂಡು. ಅಂಚ ಐತ ಯಾನ್ ವ್ಲಾಗ್ ಮನ್ಪೆರಂಡ ಮನ್ಪೆ. ತೂಕ, ನಾನು ಒಂತೆ ಫ್ರೀ ಆಪೆ. ಒಂಚ ಒಂತೆ ಬ್ಯುಸಿ ಇತ್ತೆ ಈತ್ ಸಮಯ. ನನ ಒಂತೆ ಫ್ರೀ ಆಪೆ, ಅಪಗ ಯಾನ್ ವ್ಲಾಗ್ ಕಂಟಿನ್ಯೂ ಮನ್ಪೆ. ಇಲ್ಲಡ್ ಒಂಜಿ ಮದಿಮೆ ಪಂಡ ಅಂಚನೆ ಫುಲ್. ಅಂಚ ಅದು ವ್ಲಾಗ್ ಮನ್ಪೆರೆನೆ ಚೂರ್ಲ ಟೈಮ್ ತಿಕ್ಕೊಂದಿಜ್ಜಿ. ಟೈಮ್ ತಿಕ್ಕನಗ ಇತ್ತೆ ಮಂತೊಂದುಲ್ಲೆ. ಅಂಚ ತೂಕ, ಇಲ್ಲದ ಮಾತು ಇಲ್ಲ್ ಪೂರ ಶೋಕ್ ಆದ್ ಬೊಕ್ಕ ಯಾನ್ ಒಂಜಿ ವ್ಲಾಗ್ ಮಂತುದು ಪಾಡುವೆ ಎಂಚ ಆತನದು. ಇತ್ತೆ ಎಲ್ಲಂಜಿ ಇಲ್ಲದ ಮಾತ ಸಂಡೆ ಸಂಡೆ ಎಂಕುಲು ಚೂರು ಚೂರು ಬೇಲೆ ಮಾತ ಮನ್ಪುವ ಇಲ್ಲದ. ಅಂಚ ಅಪಗಲ ಯಾನ್ ವ್ಲಾಗ್ ಏನಾರು ಆಪುನ ಆತ ಮಂತುದು ಯಾನ್ ಅಪ್ಲೋಡ್ ಮನ್ಪೆ, ತೂವೊಲಿ ನಿಕ್ಲೆಗ್.
ಗೈಸ್, ಉಂದು ತೂವೊಲಿ, ಎಂಕಲ್ನ ಅಡಿಗೆ ಕೋಣೆ ದುಂಬು ಎಡ್ಡೆ ಇಜ್ಜಾಂಡ್. ಪಂಡ ಅವು ದುಂಬು ಮಂತುದ್ನತ ಅಜ್ಜೆರ್ನಕಲ್ನ ಕಾಲಡ್ ಅವ್ವೇ ಇತ್ತ್ಂಡ್ ಅಡಿಗೆ ಕೋಣೆ. ಫುಲ್ ಸೈಡ್ ಮಾತ ಜರಿದಿತ್ತುಂಡು. ಅಂಚ ಇತ್ತೆ ಅಡಿಗೆ ಕೋಣೆ ಒಂಜಿ ಫಸ್ಟ್ ಗ್ ಶೋಕ್ ಮನ್ಪೊಡು ಪಂದ್ ಉಂದು ಪೂರ ಅಣ್ಣೆನೆ ಮಂತುದ್ನಿ. ಟೈಲ್ಸ್ ಮಾತ ಕನತುದು ಅಣ್ಣೆನೆ ಮಂತಿನಿ ಬೇಲೆ ಪೂರ. ಆಯಗ್ ಗೊತ್ತಿತ್ತುಂಡು ತೂದು ಈ ಬೇಲೆದ ಮಾತ, ಅಂಚ ಆಯೆನೆ ಮಂತೆ. ಅಂಚ ಫುಲ್ ಇತ್ತೆ ಈತ್ ಪಾರ್ದೆ. ಉಂದು ಫಸ್ಟ್ ದಿನ ಯಾನ್ ಆಯೆ ಚೂರು ಬೇಲೆ ಮಂತಿ ಬೊಕ್ಕ ದೀದಿನ ಕ್ಲಿಪ್ಪಿಂಗ್ಸ್. ಅಂಚ ನೆಟ್ಟ್ ತೂವೊಲಿ, ಗೋಡೆಗ್ ಮಾತ ಟೈಲ್ಸ್ ಮಾತ ಕುಲ್ಲದೆ. ನನ ಒಂತೆ ಒಂತೆನೆ ಬೇಲೆ ಮಂತೊಂದು ಪೋಯಿನಿ. ಒಂಜಿ ಒಂತೆ ದಿನ ಆಂಡ್ ಬೇಲೆ ಸ್ಟಾರ್ಟ್ ಮಂತುದು. ಅಂಚ ಚೂರು ಚೂರೆ ಉಂದು ತೂವೊಲಿ. ನೆಕ್ಸ್ಟ್ ಪಿರ ಬ್ಲ್ಯಾಕ್ ಕಲರ್ ಟೈಲ್ಸ್ ಪಾಡ್ದೆ. ಅಂಚ ಚೂರು ಚೂರೇ ವರ್ಕ್ ಮಂತೊಂದು ಪೋಯಿನಿ. ಫೈನಲಿ ಅಡಿಗೆ ಕೋಣೆ ಎಂಚ ಆತುಂಡಂದ್ಲ ಯಾನ್ ನೆಕ್ಸ್ಟ್ ಕಮಿಂಗ್ ವ್ಲಾಗ್ ನಿಕ್ಲೆಗ್ ತೋಜ್ಪಾವೆ ಎಂಚ ಆತುಂಡಂದ್. ಫುಲ್ ವರ್ಕ್ ಆದ್ ಬೊಕ್ಕ ತೋಜ್ಪಾವೆ. ಇಲ್ಲದ ರಿಪೇರಿ ಮಾತ ಆದ್ ಬೊಕ್ಕ ಯಾನ್ ವ್ಲಾಗ್ ಮನ್ಪುನ ನಿಕ್ಲೆಗ್ ಕರೆಕ್ಟ್ ಗೊತ್ತಾಪುಂಡು, ದಾದ ಎಂಚ ಪೂರ ಮಂತುದ ಎಂಕುಲು ಇಲ್ಲನ್ <laughs> ರೀಇನೋವೇಷನ್ ಎಂಚ ಮಂತುದ ಅಂದ್. ಅಂಚ ತೂವೊಲಿ, ಎಂಕಲ್ನೆರ್ದ್ ಆಪುನಾತ್ ಒಂತೆ ಶೋಕ್ ಮಂತುದ. ಮದಿಮೆ ಪಂಡ ಮದಿಮೆ ಉಂಡು, ಬೊಕ ಏಪ್ರಿಲ್ಡ್ ಕೋಲಲ ಉಂಡು ಇಲ್ಲಡ್. ಇಲ್ಲಡೆ ಮಾತ ಬಿನ್ನೆರ್ ಬನ್ನಗ ಮಾತ ಸರಿ ಆಪುಜತ. ಅಂಚ ಚೂರಾಂಡಲ ಶೋಕ್ ಆವೊಡತ, ನಮರ್ದ್ ಆಪುನಾತ್ ಆಂಡಲ ಶೋಕ್ ಮನ್ಪೊಡು ಇಲ್ಲನ್. ಅಂಚಾದ್ ಶೋಕ್ ಮಂತೊಂದುಲ್ಲ.
ಎಂಕ್ಲೆಗ್ ಮಸ್ತ್ ಖುಷಿ. ದಾಯೆ ಪಂಡ ಎಂಕುಲು ಏಪಾರ್ದಿಂಚ ಅವು ಅಡಿಗೆ ಕೋಣೆ ಎಂಕುಲು ತೂದಿಪ್ಪರ್. ಯಾನ್ ಅಡಿಗೆ ಕೋಣೆದ ಜಾಸ್ತಿ ವ್ಲಾಗ್ ಡ್ ಪಾರ್ದಿನಲ ಇಜ್ಜಿ. ದಾಯೆ ಪಂಡ ಎಂಕಲ್ನ ಅಡಿಗೆ ಕೋಣೆ ದಾಲ ಎಡ್ಡೆ ಇಜ್ಜಾಂಡ್ ಪಂಡ ದುಂಬುದತ.
ಗೈಸ್, ಎಂಕಲ್ನ ಇಲ್ಲದ ಬಾರೆದ ಕೈಲ್ ತೂವೊಲಿ. ಕೋಡೆತ್ತ ಮುರಣಿ ದೆತ್ತುದು ಗೋಣಿಡ್ ಕಟ್ಟದಿತ್ತ, ಫುಲ್ ಪರ್ಂದುದು ಸುಮಾರು ಇತ್ತು, ಒಂತೆ ತಿಂದುದಾಂಡ್. ಈ ತೋರಿತು.